ಬೆಂಗಳೂರಿನ ಆರ್ ಟಿ ನಗರದ ಮನ್ನಾರಾಯನಪಾಳ್ಯ ಲೇಔಟ್ನಲ್ಲಿ ಶ್ರೀ ದೊಡ್ಡಮ್ಮ ಯಲ್ಲಮ್ಮ ಕಾಟೇರಮ್ಮ ದೇವಸ್ಥಾನದ 3ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಮಹಾಗಣಪತಿ ಪೂಜೆ, ಸ್ವಸ್ತಿ ಪುಣ್ಯ ಹವಾಚನ, ಕಳಸಾರಾಧನೆ, ನವಗ್ರಹ ಪೂಜೆ, ದೇವಿಯ ಮೂಲಮಂತ್ರ ಹೋಮ, ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಕುಂಭಾಭಿಷೇಕ ಜೊತೆಗೆ ವಿಶೇಷ ಅಲಂಕಾರವನ್ನು ಕೂಡ ನಡೆಸಲಾಯಿತು. ವಿಶೇಷವಾಗಿ ಶ್ರೀ ದೊಡ್ಡಮ್ಮ ಯಲ್ಲಮ್ಮ ಕಾಟೇರಮ್ಮ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಎಸ್ ನಾರಾಯಣಪ್ಪರವರು ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಪಿಳ್ಳಮ್ಮರವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವೂ ಕೂಡ ಇಂದು ಜರುಗಲಿದೆ ಎಂದು ಕುಟುಂಬಸ್ಥರು ತಿಳಿಸಿದರು.
ಶ್ರೀ ದೊಡ್ಡಮ್ಮ, ಶ್ರೀ ಯಲ್ಲಮ್ಮ, ಶ್ರೀ ಕಾಟೇರಮ್ಮ ದೇವಸ್ಥಾನ ಇದು. ನಮ್ಮ ತಾತವರು ಜಮೀನ್ದಾರರು, ಅವರ ಮಗ ನಾರಾಯಣಪ್ಪ ಅವರು ನಮ್ಮ ತಂದೆಯವರು ಇದನ್ನ ಸ್ಥಾಪನೆ ಮಾಡಿದ್ರು. ಅವ್ರ ಮಗನಾದ ನಾನು ಶೇಷಗಿರಿ ಇದನ್ನು ನಮ್ಮ ಮತ್ತು ನಮ್ಮ ಕುಟುಂಬದವರು ಎಲ್ಲ ಸೇರಿ, ಸ್ನೇಹಿತರೆಲ್ಲ ಸೇರಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಇದು ವಾರ್ಷಿಕೋತ್ಸವ. 45 ವರ್ಷ ಆಗಿದೆ ದೇವಸ್ಥಾನ ಕಟ್ಟಿ. ಹೊಸದಾಗ ದೇವರುಗಳು ಪುನರ್ ಸ್ಥಾಪನೆ ಮಾಡಿ 3ನೇ ವರ್ಷದಿದು. ಭಕ್ತಾದಿಗಳು ಎಲ್ಲ ಸೇರಿ ಪೂಜೆಗೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಹೊರಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. 45ನೇ ವರ್ಷ, 45 ವರ್ಷ ಸ್ಥಾಪನೆ ಆಗಿ ಇದು ಪುನರ್ ನಿರ್ಮಾಣ ಆಗಿ 2008ರಲ್ಲಿ ಆಯಿತು. 3ನೇ ವಾರ್ಷಿಕೋತ್ಸವ. ನಾಳೆ ಅಮ್ಮನವ್ರ ಬಲಿದಾನ ಇದೆ, ಅನ್ನದಾನ ಇದೆ. ಭಕ್ತಾದಿಗಳೆಲ್ಲರೂ ಬಂದು ಸ್ವೀಕರಿಸಿ ಹೋಗ್ತಾರೆ. ಅದನ್ನೆಲ್ಲ ಮುಂದೆ ಜವಾಬ್ದಾರಿ ವಹಿಸ್ಕೊಂಡು ನಾವೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಕುಟುಂಬ, ನಮ್ಮ ಗ್ರಾಮಸ್ಥರು, ಸುತ್ತಮುತ್ತಲಿನ ಭಕ್ತರು ಎಲ್ಲರೂ ಮಾಡ್ತಾರೆ. ವಾರ ವಾರ ಪೂಜೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ, ಮಂಗಳವಾರ, ಶುಕ್ರವಾರ. ಮತ್ತು ಅಮಾವಾಸ್ಯೆ ದಿನ ವಿಶೇಷ ಪೂಜೆಗಳಿರ್ತದೆ, ಹೋಮ ಎಲ್ಲ. ಇವತ್ತು ಹೋಮ ಇತ್ತು, ನಾಳೆ ತಂಬಿಟ್ಟಿನ ಆರತಿಗಳು, ಸಂಜೆ ಬಂದು ಬೆಲ್ಲದ ಆರತಿಗಳು. ಆಮೇಲೆ ಈ ದೇವಸ್ಥಾನದ ಧರ್ಮದರ್ಶಿಗಳದು ಸಂಜೆ ಪುತ್ಥಳಿಗಳ ನಿರ್ಮಾಣ ಇದೆ, ನಮ್ಮ ತಂದೆ ತಾಯಿದು. ಅದಕ್ಕೂ ಸುಮಾರು ಜನ ಆಗಮಿಸ್ತಾರೆ. ಬೆಳಗ್ಗೆ ಅಮ್ಮನವ್ರಿಗೆ ತಂಬಿಟ್ಟಿನ ಆರತಿಗಳು, ಬೆಳಗ್ಗೆ ಬಲಿದಾನ ಮಾಡಿ ಅನ್ನದಾನ ಏರ್ಪಡಿಸಲಾಗಿದೆ. ತಾವು ಭಕ್ತಾದಿಗಳೆಲ್ಲರೂ ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಸರ್, ನಮ್ಮ ಹೆಸರು ವೇಲು ಅಂತೇಳಿ, ಶೇಷಗಿರಿ ಆರ್ ಸಹಿತ. ನಾವು ಇಲ್ಲಿ ಒಂದು 30 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಇವ್ರ ತಂದೆ ಆದವರ ತಂದೆ ತಾಯಿದು ಒಂದು ಪುತ್ಲಿ ಇದು ಮಾಡಿ ನಿರ್ಮಾಣ ಮಾಡಿದ್ದೀವಿ. ಈ ದೇವಸ್ಥಾನ ಇದು 3ನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಅನ್ನದಾನ, ಹೋಮ, ಹವನ ಮತ್ತು ಇದೆಲ್ಲ ಮಾಡ್ತಾ ಇದ್ದೀವಿ. ಇದು ಕಂಟಿನ್ಯೂ ಹಂಗೆ ಆಗಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲರೂ ಕೇಳ್ಕೊತಾ ಇದ್ದೀವಿ ಸರ್. ಸುಮಾರು ಸಾವಿರಾರು ಜನ ಬರ್ತಾ ಇದ್ದಾರೆ. ಇದು ಬಂದು ಗ್ರಾಮ ದೇವತೆ ಅಂತೇಳಿ ಈ ಗ್ರಾಮದವರು ಎಲ್ಲರೂ ಬರ್ತಾ ಇದ್ದಾರೆ, ಭಕ್ತಾದಿಗಳು. ಆಮೇಲೆ ಇವತ್ತಿನ ದಿನ ನೋಡಿ ಎಲ್ಲರೂ ರಜಾ ಹಾಕಿದ್ದಾರೆ ಕೆಲಸಕ್ಕೆ. ಸೋಮವಾರ ರಜಾ ಹಾಕಿ ಟೋಟಲ್ ಫ್ಯಾಮಿಲಿ ಸಮೇತ ಬರ್ತಾರೆ. ಇದು ಬಂದು ಗ್ರಾಮ ದೇವತೆ ಅಂತೇಳಿ ಈ ಗ್ರಾಮ ದೇವತೆಗೆ ಎಲ್ಲ ಶಾಂತಿ, ಹೋಮ, ಹವನ ಎಲ್ಲ ಮಾಡ್ತಾ ಇರೋದು. ಇವ್ರು ವರ್ಷ ವರ್ಷ ಮಾಡ್ತಾರೆ. ಇವ್ರು ಅಣ್ಣವ್ರು ಮಾಡ್ತಾ ಇದ್ರು, ಇವಾಗ ಇವ್ರು ಮಾಡ್ತಾ ಇದ್ದಾರೆ. ಇದು ಕಾಲ ಕಾಲದಿಂದ ಬಂದಿದೆ ನಮ್ಗೆ ಗೊತ್ತಿರೋ ಹಾಗೆ. ಈ ದೇವಸ್ಥಾನ ಮತ್ತು ಈ ಏರಿಯಾದವರು ಎಲ್ಲ ಇವರೇ ನೋಡ್ಕೊಳ್ಳೋದು ಇನ್ಚಾರ್ಜು. ಇವರು ತಾತ ತಂದೆ ಎಲ್ಲ ಬಂದು ಜಮೀನ್ದಾರರು ಸೀತಪ್ಪ ಅಂತೇಳಿ, ಸೀತಪ್ಪ ಅವರ ಮೊಮ್ಮಗನಾಗ ಇವರು ನಡ್ವರ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲ ಇದೇ ಥರ.
ಸರ್, ಹೆಚ್ಚು ಕಡಿಮೆ ನಾವು ಅನ್ಕೊಳ್ಳೋದು 3000 ಜನ ಅಂತ, ಅದು 4000 ಆಗತ್ತೆ, 5000 ಆಗತ್ತೆ. ನಾಳೆ ಎಷ್ಟು ಜನ ಬಂದ್ರೂ ನಾವು ರೆಡಿ ಮಾಡಿ ಯಾರಿಗೂ ಇಲ್ಲ ಅನ್ನಂಗಿಲ್ಲ, ಮಾಡಿ ಕಳಿಸ್ತೀವಿ.
ಎಷ್ಟು ಜನ ಬಂದರೂ ವಾಪಸ್ ಹೋಗಂಗಿಲ್ಲ.
ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ತಾರೆ.
ಇಲ್ಲ, ಅವರ
ಆಮೇಲೆ ನಾಳೆನೂ ಅಷ್ಟೇ, ನಾಳೆನೂ ನಾವು ಇದು ಮಾಡ್ತಾ ಇದ್ದಾರೆ ನಾನ್ ವೆಜ್ ದೇವ್ರದ್ದು.
ಅಮ್ಮನವ್ರ ಶಕ್ತಿ ಅದು.
ಅದು ಎಷ್ಟು ಜನ ಆಗುತ್ತೋ, 5000 ಆಗುತ್ತೋ, 3000 ಆಗುತ್ತೋ, ಬರ್ತಾ ಇದ್ದಾರೆ. ನಾವು ನಮ್ಮ ಕೈಯಲ್ಲಾಗಿದ್ದು ಮಾಡ್ತಾ ಇದ್ದೀವಿ. ಅದೆಲ್ಲ ನಮ್ಮ ಕೈಯಲ್ಲಿ ಅನ್ನೋದಕ್ಕಿಂತ ತಾಯಿ ಅನುಗ್ರಹದಿಂದ ಎಲ್ಲ ನಾವು ಮಾಡ್ತಾ ಇದ್ದೀವಿ.
ನಮಸ್ತೆ ಎಲ್ರಿಗೂ. ನಾವು ಜಮೀನ್ದಾರ್ ಸೀತಪ್ಪ ಅವರು ಅಂತ, ಸೀತಪ್ಪ ಅವ್ರ ಜಮೀನಿಂದ ಸೀತಪ್ಪ ಅವ್ರ ಮಕ್ಕಳು ನಾರಾಯಣಪ್ಪ, ಟಿ ರಾಮಯ್ಯ, ಗೋವಿಂದಪ್ಪ, ಮುನೆಂಟಪ್ಪ, ಮುನಿಯಪ್ಪ ಎಲ್ಲ ಅಣ್ಣ ತಮ್ಮಂದಿರು 5 ಜನ ಇವರು.
ಗೋವಿಂದ, ಮುನಿಯಪ್ಪ.
ಎಲ್ಲ ಆಸ್ತಿಗಳಿತ್ತು. ಇವಾಗ ದೇವಸ್ಥಾನ ಮಾಡ್ಬೇಕು ಅಂತ ಅವ್ರಿಗೆ ಆಸೆ ಇತ್ತು. ಅದಕ್ಕೋಸ್ಕರ ವಾರ್ಷಿಕೋತ್ಸವ ವರ್ಷ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ದೊಡ್ಡಮ್ಮನ ದೇವಸ್ಥಾನದಿಂದ ಎಲ್ಲ ಊರಲ್ಲಿ ದೇವರುಗಳೆಲ್ಲ ಪ್ರತಿಷ್ಠಾಪನೆ ಮಾಡಿ ವರ್ಷಕ್ಕೊಂದ್ಸತಿ ದಸರಾ ಹಬ್ಬ ಎಲ್ಲ ಮಾಡ್ತೀರಿ. BBMP 15 ಲಕ್ಷ ತಂದು ವಾರ್ಷಿಕೋತ್ಸವ ಎಲ್ಲ ಮಾಡ್ತಿದ್ದೆ. ದೇವರ 9 ದಿವಸ ಅಲ್ಲಿ ಮೆರವಣಿಗೆ ಇಟ್ಟು ಎಲ್ಲ ಅನುಕೂಲ ಮಾಡಿಕೊಟ್ಟಿರೋ ದೇವರು ಆಶೀರ್ವಾದದಿಂದ ನಾವು ಇಷ್ಟು ಮಾತ್ರ ಚೆನ್ನಾಗಿ ದೇವ್ರ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ ಅಮ್ಮ ದೊಡ್ಡಮ್ಮ ದೇವಿ. ಎಲ್ರೂ ಅನುಕೂಲವಾಗಿಟ್ಟು ಊರೆಲ್ಲ ಗ್ರಾಮ ದೇವತೆಯಾಗಿ ಊರೆಲ್ಲ ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಮ್ಮನವರು.
ಓಕೆ, ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಅದ್ಭುತವಾಗಿರ್ತಕ್ಕಂಥ ಪೂಜೆಗಳು, ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇದೆ. ಸುಮಾರು ಇದು 40 ವರ್ಷಗಳಿಂದ ಇದು ಈ ಕಾರ್ಯಕ್ರಮಗಳನ್ನ ಸತತವಾಗಿ ನಡೆಸ್ಕೊಂಡ್ಬರ್ತೀವಿ. ಪ್ರಧಾನ ಯಾರು ನಮ್ಮ ದೇವಸ್ಥಾನದ ಅರ್ಚಕರಾಗ್ಬೋದು, ದೇವಸ್ಥಾನದ ಕಾರ್ಯದರ್ಶಿಗಳಾಗ್ಬೋದು, ತುಂಬಾ ಅದ್ಭುತವಾಗಿ ನಡ್ಕೊಂಡ್ ಬರ್ತಾರೆ. ಪ್ರತಿ ವರ್ಷ ನಾವು ಸದಾ ಕೂಡ ನಮ್ಮ ಆಶ್ರಮದ ಸಿಬ್ಬಂದಿಗಳು, ನಮ್ಮ ಆಶ್ರಮದ ಭಕ್ತಾದಿಗಳು ಕೂಡ ಇಲ್ಲಿ ಬಂದು ಪೂಜೆಯಲ್ಲಿ ಪಾಲ್ಗೊಳ್ತಾ ಇರ್ತೀವಿ. ಸುಮಾರು ನಾವು ಕೂಡ ಒಂದು 20 ವರ್ಷದಿಂದ ಇಲ್ಲಿ ಬಂದು ಸೇವೆಯನ್ನ ಸಲ್ಲಿಸ್ತಕ್ಕಂಥದ್ದು. ಇಲ್ಲಿ ಬಂದಾಗೆಲ್ಲ ನಮ್ಗೊಂಥರ ಮೈ ರೋಮಾಂಚನ ಆಗುತ್ತೆ. ಅಷ್ಟು ದೇವರಲ್ಲಿ ಶಕ್ತಿ ಇದೆ. ನಂತರ ಇಲ್ಲಿ ಸತತವಾಗಿ ನಾವು ನೋಡಿರೋ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಕೆಲವ್ರಿಗೆ ಮಕ್ಕಳಿಗೆಲ್ಲ ಕೆಲವು ತೊಂದರೆಗಳಾಗತ್ತೆ, ಬಂದಿಲ್ಲಿ ಮೊಸರನ್ನ ಇಡ್ತಾರೆ. ಆ ಮೊಸರನ್ನ ಇಡೋದ್ರಿಂದ ಮಕ್ಕಳಿಗಾಗಿರ್ತಕ್ಕಂಥ ಬಾಲಗ್ರಹ ಆಗ್ಬೋದು, ಮಕ್ಕಳಿಗೆ ಅಮ್ಮ ದೊಡ್ಡಮ್ಮ ಅಂತ ಹೇಳ್ತಾರೆ, ಅಮ್ಮ ಆಟತ್ತೆ ಮೈ ಮೇಲೆ ಅಂತ ಹೇಳ್ತಾರೆ, ಅದು ನಶಿಸಿ ಹೋಗುತ್ತೆ. ಅದು ಕೂಡ ಇಲ್ಲಿ ಒಂದು ಪವಾಡನೆ, ಅಮ್ಮ ಮಾಡ ಅಂತ ಪವಾಡ. 3 ಸಲ ಬಂದು ಮೊಸರನ್ನ ಇಡ್ತಾರೆ. ನಾವು ಕೂಡ ಅದ್ರಲ್ಲಿ ಒಬ್ರು. ಆ ಮೊಸರನ್ನ ಇಟ್ಟಾಗ 3 ಸಲ ಬಂದಿತ್ತು ಅಂದ್ರೆ ಅಮ್ಮ ಅಟ್ಟಿರುತ್ತಲ್ವ, ಸಂಪೂರ್ಣವಾಗಿ ಮಾಯವಾಗ್ತದೆ. ಇದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ, ಅದ್ಭುತ ಶಕ್ತಿ ಉಳ್ತಕ್ಕಂಥ ದೇವಸ್ಥಾನ ಅಂತ ನಾವು ಹೇಳೋದಕ್ಕೆ ಇಷ್ಟ.
ನಮಸ್ತೆ. ನಮಸ್ತೆ, ನಮ್ಮ ಹೆಸರು ಹರ್ಷವರ್ಧನ ಭಾರದ್ವಾಜ್ ಅಂತ. ಇಲ್ಲಿ ಇವತ್ತಿನ ದಿವಸ ಮನೋರಾಯನಪಾಳ್ಯದಲ್ಲಿ ಒಂದು ವಾರ್ಷಿಕೋತ್ಸವ ಪ್ರಯುಕ್ತ, ನಾವು ಮನ್ನಾರಾಯನಪಾಳ್ಯದಲ್ಲಿ ಒಂದು ವಾರ್ಷಿಕೋತ್ಸವ ಪ್ರಯುಕ್ತ ಇದು ಉದ್ಭವ ಆಗಿ ಅಂದ್ರೆ ಪ್ರತಿಷ್ಠಾಪನೆಯಾಗಿ 40 ವರ್ಷಗಳ ಕಳೆದಿದೆ. ಹಾಗಾಗಿ ಹೊಸದಾಗಿ ನೂತನವಾಗಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗಾಗಿ ಇದು ಮೂರನೇ ವರ್ಷ ವಾರ್ಷಿಕೋತ್ಸವ ಅಂತ, ಹೊಸ ವಿಗ್ರಹಕ್ಕೆ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗಾಗಿ ಇಲ್ಲಿನ ದೇವಸ್ಥಾನದ ಧರ್ಮದರ್ಶಿಗಳು ಮತ್ತೆ ಕಾರ್ಯದರ್ಶಿಗಳು ಎಲ್ಲರೂ ಸಹ ತುಂಬಾ ಸಪೋರ್ಟ್ ಮಾಡಿ ನಮ್ಗೆ, ಸ್ವಾಮಿ ನೀವು ಏನೋ ಹೇಳ್ತೀರೋ ಅದನ್ನ ನಾವು ಖಂಡಿತ ಮಾಡ್ಕೊಡ್ತೀವಿ ಅಂತೇಳಿ ನಮ್ಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ನಾವು ಈ ತರ ಮಾಡೋಣ ಅಂತ ಹೇಳಿ ವಾರ್ಷಿಕೋತ್ಸವನ ಒಂದು ಮಂಡಲ ಆರಾಧನೆ, ಒಂದು ಕಲಶ ಆರಾಧನೆ, ಹಾಗಾಗಿ ವಿಗ್ರಹಗಳಿಗೆ ತುಂಬಾ ಜೋರಾಗಿ ಅಲಂಕಾರವನ್ನ ಮಾಡಿ, ಹಾಗೆ ಮೂಲ ದೇವರಾದಂತಹ ದೊಡ್ಡಮ್ಮ ಯಲ್ಲಮ್ಮ ಕಾಟೇರಮ್ಮ ದೇವಿಗೆ ನೀವು ಏನ್ ಹೇಳ್ತೀರೋ ಅದನ್ನ ನಾವು ಮಾಡ್ಕೊಂಡ್ ಕೊಡ್ತೀವಿ ಅಂತೇಳಿ ತುಂಬಾ ನಮಗೆ ಸಪೋರ್ಟ್ ಮಾಡಿ, ಹಾಗಾಗಿ ಇಲ್ಲಿ ವಿಶೇಷವಾಗಿ ಇವತ್ತು ಅನ್ನದಾನ ಪ್ರಸಾದ ಇಟ್ಟುಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಸಹ ಬಂದಿರುವ ಎಲ್ಲರೂ ಭಕ್ತಾದಿಗಳಿಗೆ ಎಲ್ಲರಿಗೂ ಸಹ ಒಳ್ಳೇದಾಗ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಂದು ಸಂಕಲ್ಪವನ್ನ ಮಾಡಿ, ಒಂದು ಅರ್ಚನೆಯನ್ನ ಮಾಡಿ, ಅರ್ಚನೆ ಕುಂಕುಮವನ್ನ ಕೊಟ್ಟು ಒಂದು ತೀರ್ಥ ಪ್ರಸಾದವನ್ನ ಕೊಟ್ಟು ಅವರಿಗೆ ಆಶೀರ್ವದಿಸತಕ್ಕಂಥದ್ದು. ಇಲ್ಲಿ ದೊಡ್ಡಮ್ಮ ಕಾಟೇರಮ್ಮ ಯಲ್ಲಮ್ಮ ದೇವಿಗೆ ತುಂಬಾ ಪವಾಡ ಇದೆ. ಯಾಕಂದ್ರೆ ಇಲ್ಲಿ ಬರುವ ಭಕ್ತಾದಿಗಳೇ ನಮಗೆ ಹೇಳ್ತಾ ಇರ್ತಾರೆ, ಸ್ವಾಮಿ ಇಲ್ಲಿ ಬಂದಾಗಿಂದ ನಮ್ಗೆ ತುಂಬಾ ಉಪಯೋಗ ಆಗಿದೆ, ತುಂಬಾ ನಮ್ಗೆ ಒಂಥರ ಅದೃಷ್ಟ ಬಂದಿದೆ, ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ನಮ್ಗೆ ಮನಃಶಾಂತಿ ಸಿಗುತ್ತೆ, ಇಲ್ಲೇ ಇದ್ಬಿಡೋಣ ಅನ್ನೋ ರೀತಿ ಭಾಸವಾಗುತ್ತಂತ ಅವ್ರು ಹೇಳಿರೋ ಪ್ರಕಾರ ಅಲ್ವಾ. ಯಾಕಂದ್ರೆ ನಾವು ಪ್ರತಿದಿನ ಇಲ್ಲೇ ಇರ್ತೀವಿ, ಯಾಕಂದ್ರೆ ಹೊರಗೆಯಿಂದ ಬಂದು ಹಾಗೆ ಹೇಳ್ಬೇಕಾದ್ರೆ ನಮ್ಗೆ ಖುಷಿ ಆಗುತ್ತೆ, ಅಮ್ಮ ಈ ರೀತಿ ಇದ್ದಾಳೆ, ಇಲ್ಲಿ ಕುತ್ಕೊಂಡಿದ್ದಾಳೆ, ಇಲ್ಲಿ ನೆಲೆಸಿದಾಳೆ ಅಂತ ಹೇಳಿ ನಮಗೆ ಖುಷಿ ಆಗುತ್ತೆ. ಹಾಗಾಗಿ ನಾವು ತುಂಬಾ ಪ್ರೀತಿಯಿಂದ, ತುಂಬಾ ಭಕ್ತಿ ಶ್ರದ್ಧೆಯಿಂದ ಇಲ್ಲಿರುವ ನಮ್ಮ ಕಾರ್ಯದರ್ಶಿಗಳು, ಹಾಗಾಗಿ ನಮ್ಮ ಧರ್ಮದರ್ಶಿಗಳು ಎಲ್ಲರೂ ಸಹ ತುಂಬಾ ನಮ್ಗೆ ಸಪೋರ್ಟ್ ಮಾಡಿ, ಸ್ವಾಮಿ ನೀವು ಏನೇ ಹೇಳಿದ್ರು ನಾವು ಮಾಡ್ಕೊಡ್ತೀವಿ ಅಂತೇಳಿ ತುಂಬಾ ನಮ್ಗೆ ಸಪೋರ್ಟ್ ಮಾಡಿ ಇವತ್ತು 3ನೇ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಹಾಗಾಗಿ ನಾಳೆ ಮಂಗಳವಾರ ಮತ್ತೆ ಜಾತ್ರಾ ಮಹೋತ್ಸವನ್ನ ಮಾಡ್ಕೊಂಡಿದೀವಿ. ಹಾಗಾಗಿ ಅಮ್ಮನವ್ರಿಗೆ ಬೆಲ್ಲ,
ಬಲಿದಾನ, ಬಲಿದಾನ ಅನ್ನದಾನ.
ಅಮ್ಮನವರಿಗೆ ತಂಬಿಟ್ಟಿನ ಆರತಿಗಳು ಆಗಿರುತ್ತೆ. ಹಾಗಾಗಿ ಅದಾದ್ಮೇಲೆ ಬಲಿದಾನ ಇರುತ್ತೆ. ಹಾಗಾಗಿ ಮತ್ತೆ ಊಟ ಅನ್ನದಾನ ಸೇವೆಯನ್ನು ಸಹ ನಾಳೆ ಎಲ್ಲ ಹಮ್ಮಿಕೊಂಡಿದೀವಿ. ಹಾಗಾಗಿ ಎಲ್ಲರೂ ಸಹ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.